ಎಲ್ರಿಗೂ ನಮಸ್ತೆ, welcome back to our channel ಅಂತ ಹೇಳ್ತಾ, ಇವತ್ತು ನವರಾತ್ರಿ ಹಬ್ಬದಲ್ಲಿ ನಾವು ಯಾವುದೆಲ್ಲ ಪೂಜಾ ಸಾಮಗ್ರಿಗಳ ಪೂರ್ವ ಸಿದ್ಧತೆನ ಮಾಡ್ಕೋಬೇಕು ಅನ್ನೋ ಒಂದು ಪಟ್ಟಿನ ಕೊಡ್ತಾ ಇದ್ದೀನಿ. ಸೊ that ನಿಮಗೆ ವ್ರತ ಸ್ಟಾರ್ಟ್ ಮಾಡುವಾಗ ಯಾವುದನ್ನು ಮರೆಯೋದಿಲ್ಲ, ಹಾಗೆಯೇ ನಿಮ್ಗೆ ಯಾವುದನ್ನು ಸಾಮಾನುಗಳು ಮಿಸ್ ಆಗೋದಿಲ್ಲ ಅಂತ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಇದು ನಿಮಗೆ ಹೆಲ್ಪ್ಫುಲ್ ಆಗುತ್ತೆ.
ಮೊದಲು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗೋ ಸಾಮಾನುಗಳನ್ನ ಪಟ್ಟಿ ಮಾಡ್ಕೊಬಿಡೋಣ. 9 ಪ್ಯಾಕೆಟ್ ನೀವು ಅರಿಶಿನ ಕುಂಕುಮ ತೊಗೊಂಡ್ರೆ 9 ದಿನವೂ ಮಡ್ಲಕ್ಕಿ ಇಡ್ತೀವಲ್ಲ, ಆಗ ಚೇಂಜ್ ಮಾಡೋದಕ್ಕೆ ಬೇಕಾಗುತ್ತೆ. ಅದ್ರ ಜೊತೆಗೆ ಸಾಂಬ್ರಾಣಿ, ಶ್ರೀಗಂಧ, ಗಂಧದ ಕಡ್ಡಿ, ಕರ್ಪೂರ, ಗೆಜ್ಜೆ ವಸ್ತ್ರ ತುಂಬಾ ಇಂಪಾರ್ಟೆಂಟು, ಬಾಗ್ನದ ಸೆಟ್ಟು, ಮಣ್ಣಿನ ದೀಪ, ಅಖಂಡ ದೀಪವನ್ನು ಬೆಳಗ್ಸೋದಕ್ಕೆ, ರಂಗೋಲಿ, ಹೊರಗೆ ರಂಗೋಲಿಯನ್ನು ಹಾಕೋದಕ್ಕೆ, ಮತ್ತು ಲಕ್ಷ್ಮೀ ಮತ್ತು ವೆಂಕಟೇಶ್ವರ ಅವ್ರದ್ದು ಅಷ್ಟೋತ್ತರ ಸಿಗುತ್ತೆ, ಅಯ್ಯಗಿರಿ ನಂದಿನಿ ಬುಕ್ ಸಿಗುತ್ತೆ. ಈ ಬುಕ್ಸ್ಗಳನ್ನ ತೊಗೊಂಡು ನಿಮಗೆ ಪೂಜೆ ಆದಮೇಲೆ ಓದೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ರಂಗೋಲಿಗೆ ಹಾಕೋದಕ್ಕೆ ಬಣ್ಣಗಳು, ತುಪ್ಪದ ದೀಪ, ದೇವಿಗೆ ಆರತಿ ಮಾಡೋದಕ್ಕೆ, ಹಾಗೂ ಅಖಂಡ ದೀಪ ಮತ್ತು ದೀಪಗಳನ್ನು ಬೆಳಗ್ಸೋದಕ್ಕೆ ಎಳ್ಳೆಣ್ಣೆ, ದುರ್ಗಾದೇವಿಯ ಫೋಟೋ, ಅದ್ರ ಜೊತೆಗೆ ನೀವು ಗೋಮತಿ ಚಕ್ರ, ಶಂಕು, ಕವಡೆ ಇದೆಲ್ಲದನ್ನು ಇಡ್ತೀನಿ ಅಂತ ಅಂದರೆ ಇದನ್ನು ಇಡ್ಬೋದು. ಇದಿಷ್ಟು ಗ್ರಂಥಿಗೆ ಅಂಗಡಿಯಲ್ಲಿ ಸಿಗೋ ಪಟ್ಟಿಗಳಾದರೆ, ಮನೆಯಲ್ಲಿ ನಾವು ಯಾವುದೆಲ್ಲ ಪೂಜಾ ಸಾಮಾನುಗಳನ್ನ ಎತ್ತಿಟ್ಕೋಬೇಕು ಅಂತ ಅಂದರೆ ಕಳಸ, ಅದು ಅಷ್ಟಲಕ್ಷ್ಮಿದ್ದಾಗಿದ್ರೂ ಆಗಿರ್ಬೋದು ಅಥವಾ ಬೆಳ್ಳಿ ತಾಮ್ರ ಯಾವುದಾದ್ರೂ ಕಳಸ, ಅದ್ರ ಜೊತೆಗೆ ದೇವರಿಗೆ ಮಡ್ಲಕ್ಕಿ ಇಡೋದಕ್ಕೆ ಒಂದು ತಟ್ಟೆ, ದೀಪಗಳು, ಅಖಂಡ ದೀಪವನ್ನು ಬಿಟ್ಟು ಬೇರೆ ದೀಪಗಳು, ನಿಮಗೆ ನಿಮ್ಮ ಹತ್ರ ದೇವಿಯ ಮುಖವಾಡ ಇದ್ದರೆ ಆ ದೇವಿಯ ಮುಖವಾಡ, ದೇವರಿಗೆ ಮಂಗಳಾರತಿ ಮಾಡೋದಕ್ಕೆ ಒಂದು ಆರತಿ ಪ್ಲೇಟು, ಹಾಗೆಯೇ ಅದ್ರ ಜೊತೆ ಇಡೋದಕ್ಕೆ ನಿಮ್ಮ ಹತ್ರ ಯಾವುದಾದ್ರೂ ಒಂದೆರಡು ಗೊಂಬೆಗಳಿದ್ದರೆ ಆ ಎರಡು ಗೊಂಬೆಗಳು. ಇನ್ನು ಮಾರ್ಕೆಟಲ್ಲಿ ತಗೋಬೇಕಾಗಿರೋವಂಥ ಸಾಮಾನುಗಳ ಪಟ್ಟಿಗಳನ್ನ ನೋಡೋಣ. ದೇವರನ್ನು ಕೂರ್ಸೋದಕ್ಕೆ ನಮಗೆ ಮರದ ಮಣೆ ಬೇಕಾಗುತ್ತೆ, ಹಾಗೆ ಬಾಳೆದೆಲೆ ಬೇಕಾಗುತ್ತೆ. ನೀವು ಮಂಟಪ ಮಾಡ್ತೀರಾ ಅಂತ ಅಂದರೆ ಬಾಳೆದಿಂಡು, ಆ ಬಾಳೆದಿಂಡನ್ನು ಸಿಕ್ಸೋದಕ್ಕೊಂದು ಸ್ಟ್ಯಾಂಡು, ಹಾಗೆ ಮಡ್ಲಕ್ಕಿಗೆ ಏನೆಲ್ಲ ಸಾಮಾನುಗಳು ಬೇಕಾಗುತ್ತೆ ಅದೆಲ್ಲದನ್ನು ಎತ್ತಿಟ್ಕೊಳ್ಳಿ. ಅದ್ರ ಜೊತೆಗೆ ನಾವೀಗ ಮಡ್ಲಕ್ಕಿಗೆ ಪ್ರತಿದಿನವೂ ಚೇಂಜ್ ಮಾಡ್ತೀವಿ ಅಂತ ಅಂದರೆ ಕೊಬ್ಬರಿ ಬೇಕಾಗುತ್ತೆ, ಅದ್ರ ಜೊತೆಗೆ 9 ಬೆಲ್ಲದ ಅಚ್ಚು ಬೇಕಾಗುತ್ತೆ, ಅಕ್ಕಿ ಬೇಕಾಗುತ್ತೆ. ನಾವು ಪ್ರಸಾದಕ್ಕೆ ನೈವೇದ್ಯ ಇಡೋದಕ್ಕೆ ಪ್ಲೇಟ್ಸು ಅಥವಾ ಬಟ್ಲುಗಳು ಬೇಕಾಗುತ್ತೆ. ಅದ್ರ ಜೊತೆಗೆ ದೇವರಿಗೆ ಪ್ರತಿದಿನ ಮಡ್ಲಕ್ಕಿ ಇಡುವಾಗ 11 ರೂಪಾಯಿದು ಕಾಣಿಕೆನ ಇಟ್ಟರೆ ಒಳ್ಳೆಯದಾಗುತ್ತೆ, ಹಾಗಾಗಿ ಚೇಂಜನ್ನ ಎತ್ತಿಟ್ಕೊಳ್ಳಿ. ಇದ್ರ ಜೊತೆಗೆ ತೆಂಗಿನಕಾಯಿಗಳು ಬೇಕಾಗುತ್ತೆ, ಹೂಗಳು, ಹಣ್ಣುಗಳು, ಮತ್ತು ಕೆಂಪು ವಸ್ತ್ರ ಪೀಠವನ್ನು ಮಾಡ್ಕೊಳ್ಳೋದಕ್ಕೆ ವಿಳ್ಯದೆಲೆ ಮತ್ತು ಅಡಿಕೆ, ಬಟ್ಲಡಿಕೆ ಬೇಕಾಗುತ್ತೆ. ನೀವು ಅಡುಗೆಗೆ ದೇವರಿಗೆ ಆದಷ್ಟು ತುಪ್ಪವನ್ನು ಯೂಸ್ ಮಾಡಬೇಕಾಗಿರೋದ್ರಿಂದ ಅಡುಗೆಗೆ ತುಪ್ಪವನ್ನು ಎತ್ತಿಟ್ಕೊಳ್ಳಿ. ಇನ್ನು ನೈವೇದ್ಯ ಮಾಡೋದಕ್ಕೆ ನಾವು ಗೋಧಿ ಪಾಯಸ, ಸಕ್ಕರೆ ಮಾಡಬೇಕು, ಗೋಧಿ ಬೇಕು, ಉದ್ದಿನಬೇಳೆ ಚಿತ್ರಾನ್ನ ಮಾಡೋದಕ್ಕೆ ಬೇಕಾಗುತ್ತೆ, ಶಾವಿಗೆ ಪಾಯಸ ಮಾಡೋದಕ್ಕೆ ಬೇಕಾಗುತ್ತೆ, ಕಡಲೆ ಮಡ್ಲಕ್ಕಿ ಇಡೋದಕ್ಕೆ ಬೇಕಾಗುತ್ತೆ. ಇನ್ನು ದೇವಿಗೆ ಅಲಂಕಾರ ಮಾಡೋದಕ್ಕೆ ಒಡವೆಗಳು, ಸೀರೆ, ಬಳೆಗಳು, ಕೈಗಳು, ಹಾಗೆ ಸೊಂಟದ ಪಟ್ಟಿ, ಕಣ್ಣುಗಳು ಇದಿಷ್ಟು ಬೇಕಾಗುತ್ತೆ.
ಇದು ಎಲ್ಲವನ್ನು ಒಂದು ಸಲ ಪಟ್ಟಿನ ಮಾಡಿಟ್ಕೊಂಡು ನೀವು ಹಬ್ಬಕ್ಕೂ ಮುಂಚೆನೇ ತಂದಿಟ್ಕೊಬಿಟ್ರೆ ಯಾವುದನ್ನು ಮರೆಯಲ್ಲ ಅಂತ ನನ್ನ ಭಾವನೆ. ವಿಡಿಯೋ ಎಂಡಿಂಗಲ್ಲಿ ಪ್ರತಿಯೊಂದು ಲಿಸ್ಟ್ದು ಫೋಟೋವನ್ನು ಹಾಕ್ತೀನಿ, ಅದನ್ನು ಬೇಕಿದ್ದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನೀವು ಎಲ್ಲದನ್ನು ತಗೊಂಡು ಬನ್ನಿ. ನಿಮಗೆ ವಿಡಿಯೋ ಹೆಲ್ಪ್ಫುಲ್ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ thank you so much.